ಬನ್ನಿ, ಲೈವಿಗೆ ಜಾಯ್ನ್ ಆಗಿ. ಎಲ್ಲರೂ ಏನು ಮಾಡ್ತಿದ್ದೀರಾ? ಎಲ್ಲರೂ ಲೈವಿಗೆ ಜಾಯ್ನ್ ಆಗಿ, ಬೇಗ ಬೇಗ ಲೈವಿಗೆ ಬನ್ನಿ. Hi Rekha sister, hi Rekha sister, ಹೇಗಿದ್ದೀರಾ? ಊಟ ಆಯ್ತಾ? ಊಟ ಆಯ್ತಾ? ಊಟ ಮತ್ತೇನು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಲ್ಲ. Thank you, thank you so much. Thank you, thank you. ಇವತ್ತು ನಮ್ಮೂರಲ್ಲಿ ಜಾತ್ರೆ ಇತ್ತು, ಜಾತ್ರೆ ಬಂದಿದ್ದೀವಿ. ಸೂಪರ್ ಸಿಸ್ಟರ್, ನೀವು ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ನಾನು. ಜಾತ್ರೆ ಜಾತ್ರೆಗೆ ಬಂದಿದ್ದೀವಿ ಇವತ್ತು, ಜಾತ್ರೆ ಇದೆ ನಮ್ಮೂರಲ್ಲಿ. ಜಾತ್ರೆ ಮಾಡ್ಕೊಂಡು ಊರಿಗೆ ಹೊರಟಿದ್ದೀವಿ. ಹೈಡಲ್ಲಿರೋರು ಬನ್ನಿ. ಹೈಡಲ್ಲಿ ಯಾರಿದ್ದೀರಾ? ಲೈಕ್ ಕೊಡಿ ರೇಖಾ ಸಿಸ್ಟರ್, ಲೈಕ್ ಕೊಡಿ. ಓ ಹೌದಾ, ಹೌದು ಹೌದು. ಲೈಕ್ ಕೊಡಿ, ಲೈಕ್ ಲೈಕ್ ಕೊಡಿ ಪ್ಲೀಸ್. ಲೈಕ್ ಕೊಡಿ. ಲೈಕ್ ಕೊಡ್ಲಿಲ್ಲ ಅಂದ್ರೆ. ಊಟ ಆಯ್ತಾ ಸಿಸ್ಟರ್? ಇನ್ನೂ ಆಗಿಲ್ಲ, ಮನೆಗೆ ಹೋಗ್ಬೇಕು ಇವಾಗ. ಮನೆಗೆ ಹೋಗ್ಬಿಟ್ಟು ಊಟ ಮಾಡಬೇಕು. ಲೈಕ್ ಕೊಡಿ. Hi H R brother, hi H R brother, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಚ್ ಆರ್ ಬ್ರದರ್? ಊಟ ಆಯ್ತಾ? ಹಾಗೆ ಲೈಕ್ ಕೊಡಿ ಬ್ರದರ್, ಎಚ್ ಆರ್ ಬ್ರದರ್. ನಾನು ಬೆಳಗ್ಗೆ ಲೈವ್ ಮಾಡೋಕ್ಕಾಗಲಿಲ್ಲ ಹನ್ನೊಂದು ಗಂಟೆಗೆ. ಜಾತ್ರೆ ಇದೆ ನಮ್ಮೂರಲ್ಲಿ, ಜಾತ್ರೆಗೆ ಬಂದಿದ್ದೆ. ಇವಾಗ ಊರಿಗೆ ಹೋಗ್ಬೇಕು. Like done sister, thank you Rekha sister, thank you. ಇವತ್ ಏನ್ ಇವತ್ತು ಸೂಪರ್. ಇವತ್ತು ಜಾತ್ರೆ ಇದೆ ನಮ್ಮೂರಲ್ಲಿ, ಇವತ್ತು ಜಾತ್ರೆ ಇದೆ, ಅದಕ್ಕೆ ಜಾತ್ರೆ ಬಂದಿದ್ವಿ. ಅದಕ್ಕೆ ಹನ್ನೊಂದು ಗಂಟೆಗೆ ಲೈವ್ ಬರಕ್ಕೆ ಆಗ್ಲಿಲ್ಲ, ಅದಕ್ಕೆ ಒಂದ್ ಗಂಟೆಗೆ ಬಂದಿದ್ದೀನಿ.
Thank you, thank you. ಹೈಡಲ್ಲಿರೋರು ಬನ್ನಿ. ಸೆವೆನ್ ಮೆಂಬರ್ಸ್ ಹೈಡಲ್ಲಿದ್ದೀರಾ. ಹೈಡಲ್ಲಿರೋರು ಬಂದು ಸಪೋರ್ಟ್ ಮಾಡಿ. ಸೂಪರ್ ಆಗಿ ರೆಡಿ ಆಗಿದ್ರಿ. ಮಾರಿ ಜಾತ್ರೆ ಅಲ್ವಾ? ಹೌದೌದು, ಮಾರಿ ಜಾತ್ರೆ. ಎಷ್ಟು ಕರೆಕ್ಟಾಗಿ ಹೇಳ್ಬಿಟ್ರಿ ನೋಡಿ, ಮಾರಿ ಜಾತ್ರೆ ಅಂತ. ನಿಜ, ಮಾರಿ ಜಾತ್ರೆಗೆ ಬಂದಿದ್ದೆ ಇವತ್ತು ನಾನು. ನಾನು ನನ್ನ ಹಸ್ಬೆಂಡು ಬಂದಿದ್ವಿ. ನನ್ನ ಹಸ್ಬೆಂಡು ಆಟೋ ಏನೋ ಪಾಲಿಸಿ ಮಾಡಿಸ್ಬೇಕು ಅಂತ ಅಲ್ಲೇ ಅಂಗಡಿಗೆ ಹೋಗಿದ್ದಾರೆ. ಬನ್ನಿ, ಹೈಡಲ್ಲಿರೋರು ಬನ್ನಿ ಪ್ಲೀಸ್. ಡೈಲಿ ಹೆಂಗ್ ಲೈವಿಗೆ ಸಪೋರ್ಟ್ ಮಾಡ್ತೀರೋ ಇವತ್ತು ಲೈವಿಗೆ ಸಪೋರ್ಟ್ ಮಾಡಿ. ಆದರೆ ಟೈಮಿಂಗ್ಸ್ ಇವತ್ತೊಂದಿನ ಚೇಂಜ್ ಆಗಿದೆ, ಸಾರಿ, ಯಾರು ಬೇಜಾರು ಮಾಡ್ಕೋಬೇಡಿ. ಬನ್ನಿ, ನನ್ನ ಲೈವ್ಗೆ ಬಂದು ಸಪೋರ್ಟ್ ಕೊಡಿ. ಯಾಕೆ ಸಿಸ್ಟರ್ ನಗ್ತಿದ್ದೀರಾ? ಯಾಕೆ ಯಾಕೆ ನಗ್ತಿದ್ದೀರಾ? ನಮ್ ರೇಖಾ ಸಿಸ್ಟರ್ ಯಾಕೋ ನಗ್ತಿದಾರಪ್ಪ, ಯಾಕೆ ನಗೋದು? ಬನ್ನಿ ಹೈಡಲ್ಲಿರೋರು ಪ್ಲೀಸ್, ದಯವಿಟ್ಟು ಲೈವ್ ಬಂದು ಸಪೋರ್ಟ್ ಮಾಡಿ. ನಾನು ನಾಳೆ ಬರ್ತೀನಿ ಶಿವಮೊಗ್ಗ ಮತ್ತು ಶಿವಮೊಗ್ಗ ಇದ್ದೀನಿ, ಫ್ರೆಂಡ್ ಮನೇಲಿದ್ದೆ. ಹೌದಾ? ಬನ್ನಿ ಬನ್ನಿ, ನಾಳೆ ಬನ್ನಿ. ಎಚ್ ಆರ್ ಬ್ರೋ ಮಾರಿ ಜಾತ್ರೆ ಅಂತ ಹೇಳ್ತಾ ಇದ್ದಾರಲ್ಲ. ಹೌದು, ಅವರು ಭವಿಷ್ಯ ಹೇಳ್ತಾರೆ. ನಾನು ಹೇಳ್ದೇನೆ ಅವರಿಗೆ ಗೊತ್ತಾಗಿದೆ. ಅವರು ನೀವೇನ್ ಮಾಡ್ತೀರಾ ಅನ್ನೋದು ಹೇಳ್ತಾರೆ ಬೇಕಂದ್ರೆ ರೇಖಾ ಸಿಸ್ಟರ್. ಮಾರಿ ಜಾತ್ರೆಯಲ್ಲೇ ಇರೋದು. ಸೌಂಡ್ ಹೌದು, ಗಾಡಿ ವೆಹಿಕಲ್ಸ್ ಸೌಂಡ್, ವೆಹಿಕಲ್ಸ್ ಇದಾವೆ, vehicle sound. Hi Pavi, hi Kavya sister, hi hi, welcome to my live. Sister ನಿಮ್ಮ ವಾಯ್ಸ್ ಕೇಳಿಸ್ತಾ ಇಲ್ಲ. ಹೌದಾ, ಕೇಳಿಸ್ತಿಲ್ವಾ? ಇವಾಗ ನೋಡಿ ಕೇಳಿಸುತ್ತಾ ಅಂತ. ನಾನು ಪಬ್ಲಿಕ್ ಅಲ್ಲಿ ಇದ್ನಲ್ಲ, ಅದಕ್ಕೆ ಸೌಂಡ್ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ ಪಬ್ಲಿಕ್ ಅಲ್ಲಿ ಇರೋದಕ್ಕೆ. ಊಟ ಆಯ್ತಾ? ಆಯ್ತು, ನಿಮ್ದು ಆಯ್ತಾ ಸಿಸ್ಟರ್ ಊಟ? ನಮ್ದು ಊಟ ಆಯ್ತು. ನಾವು ಜಾತ್ರೆಗೆ ಬಂದಿದ್ವಿ, ಈಗ ಹೋಗಿ ಮತ್ತೆ ಊಟ ಮಾಡಬೇಕು. ರಂಜಿತ್ ರಂಜಿತ್ ಕನ್ನಡಿಗ ಬಂದ್ರು. ಹಾಯ್ ರಂಜಿತ್ ಸರ್, ಹೇಗಿದ್ದೀರಾ? Welcome to my live. Voice slow ಇದೆ ನಿಮ್ಮದು. ಹೌದು ಹೌದು, ನಾನು ಪಬ್ಲಿಕಲ್ಲಿದ್ದೀನಿ, ಅದಕ್ಕೆ ಸ್ಲೋ ಇದ್ದೀನಿ ನೋಡಿ. ಪಬ್ಲಿಕಲ್ಲಿದ್ದೀನಿ, ವೆಹಿಕಲ್ಸ್ ಎಲ್ಲ ಇದ್ದಾವೆ, ಇದ್ದಾರೆ ನೋಡಿ ಅಲ್ಲಿ. ಸ್ಲೋ ಆಗಿ ಮಾತಾಡ್ತಿದ್ದೀನಿ. Hi Jagadish brother, welcome to my live. ಯಾರು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲೋ ಲೈಕ್ ಕೊಡಿ. ಪವಿ ಸಿಸ್ಟರ್, ನೀವು ಸಾರಿ ಉಟ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗಿದ್ರಾ? ಸಾರಿ ಅಲ್ಲ, ಡ್ರೆಸ್ ಹಾಕೊಂಡಿದ್ದೀನಿ, ಸಾರಿ ಹಾಕೊಂಡಿಲ್ಲ. ಹಾಯ್ ಹಾಯ್, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ.
ಹಾಯ್ ಶಾಲಿನಿ, ಹೇಗಿದ್ದೀಯಾ? ಶಾಲಿನಿ, ಇವತ್ತು ಟೈಮ್ ತಪ್ಪಿದೆ, ಯಾಕಂದರೆ ನಾನು ಮಾರಿ ಜಾತ್ರೆ ಬಂದಿದ್ದೀನಿ. ಮಾರಿ ಜಾತ್ರೆ ಬಂದಿದ್ದಕ್ಕೋಸ್ಕರ ಇವತ್ತು ಹನ್ನೊಂದು ಗಂಟೆಗೆ ಲೈವ್ ತಪ್ಪಿತು. ಸಾರಿ ಉಟ್ಕೊಂಡ್ರೆ ಸೂಪರ್ ಕಾಣ್ತೀರಾ. Thank you, thank you H R brother, thank you. Like done, thank you Shalini. H R brother like ಕೊಡಿ. ಹಾಯ್ ರಾಜು ಬ್ರದರ್, ಹೇಗಿದ್ದೀರಾ? ರಾಜು ಬ್ರದರ್ ಹೇಗಿದ್ದೀರಾ? ಏನು ಮಾಡ್ತಿದ್ದೀರಾ? ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಎಲ್ಲರೂ, ಪ್ಲೀಸ್ ಲೈಕ್ ಕೊಡಿ, ಹಾಗೆ ಹೋಗಬೇಡಿ. ನಮ್ಮ ಶ್ವೇತಕ್ಕ ಬಂದರು. ಹಾಯ್ ಶ್ವೇತಕ್ಕ, welcome to my live. Like done, thank you so much ಅಕ್ಕ. ಕೃಷ್ಣ ಬ್ರದರ್ ಬಂದರು. ಹಾಯ್ ಕೃಷ್ಣ ಬ್ರದರ್, ಹೇಗಿದ್ದೀರಾ? ಜೋರು ಮಾತಾಡಿ. ಜೋರು ಮಾತಾಡೋಕ್ಕೆ ಪಬ್ಲಿಕಲ್ಲಿದ್ದೀನಿ ಹೆಚ್ ಆರ್ ಬ್ರದರ್, ಪಬ್ಲಿಕಲ್ಲಿದ್ದೀನಿ, ಪಬ್ಲಿಕಲ್ಲಿ. ಅದಕ್ಕೆ ಜೋರು ಮಾತಾಡೋಕೆ
ಆಗ್ತಿಲ್ಲ ನನಗೆ. ಇವಾಗ ಕೇಳಿಸುತ್ತಾ ನೋಡಿ. ವಾಯ್ಸ್ ಕೇಳ್ತಾ ಇಲ್ಲ ಅಕ್ಕ. ಹಾ, ಪಬ್ಲಿಕಲ್ಲಿದ್ದೆ ಶಾಲಿನಿ, ಅದಕ್ಕೆ ಕೇಳಿಸ್ತಿಲ್ಲ. ಇವಾಗ ಕೇಳಿಸ್ತಿದೆಯಾ? ಸಿಸ್ಟರ್ ವಾಯ್ಸ್ ಸ್ಲೋ ಇದೆ. ಪಬ್ಲಿಕ್ಕಲ್ಲಿದ್ದೀನಿ, ಓಕೆನಾ? ಅದಕ್ಕೆ ಸ್ಲೋ ವಾಯ್ಸ್. ಹಾಯ್ ಅಂತಿದ್ದಾರೆ. Hi Raju brother.
ನಾವ್ ನೋಡುವ.
Inspiring gift done, return please ಅಂತಿದ್ದಾರೆ ನಮ್ಮ ಕಾವ್ಯ ಸಿಸ್ಟರು. ಓಕೆ ಓಕೆ ಅಂತಿದ್ದಾರೆ. ಸೂಪರ್ ಸಪೋರ್ಟಲ್ಲಿ ಶ್ವೇತಾ ಅಕ್ಕ ಇದ್ದಾರೆ. Thank you, thank you. ಕೇಳ್ತಿದೆ. ಹಾಂ, ಪಬ್ಲಿಕಲ್ಲಿ ಇದ್ನಲ್ಲ, ಅದಕ್ಕೆ ಜೋರಾಗಿ ಮಾತಾಡೋಕ್ಕಾಗ್ತಿಲ್ಲ. ಜೋರಾಗಿ ಮಾತಾಡದೆ ಇವ್ರಿಗೇನು ಹುಚ್ಚಿಡ್ದೈತ ಅಂದ್ಬಿಡ್ತಾರೆ ಮತ್ತೆ ಯಾರಾರ.
ಹೊರಡೋಣ ಹೊರಡೋಣ.
ಹ್ಞೂ, ನೋಡಿ ನಮ್ಮ ಹಸ್ಬೆಂಡ್ ಗಾಡಿ ಓಡಿಸ್ತಾ ಇದ್ದಾರೆ. Hi sister, good brothers, please subscribe ಅಂತಿದ್ದಾರೆ ರಾಜು ಬ್ರದರು. ಸಾರಿ ಉಟ್ಕೊಳ್ಳಿ ಆಯ್ತಾ? Okay okay brother, okay done. Right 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 ರೈಟಾ? ಯಾಕೆ ಬ್ರದರ್ ರೈಟ್ ರೈಟ್ ಅಂತಿದ್ದೀರಾ? Super support, thank you, thank you ಶ್ವೇತಕ್ಕ, thank you Shalini, thank you. Super support, thank you, thank you ಎಲ್ಲರಿಗೂ. ಮೊಬೈಲ್ ದೂರ ಇಟ್ಕೊಳ್ಳಿ, ಅಷ್ಟು ಝೂಮಲ್ಲಿ ಇಟ್ಕೊಂಡಿದ್ದೀರಲ್ಲ, ಕಾಣ್ತಾ ಕಾಣತ್ರ ಕಣ್ಣತ್ರ ಇಟ್ಕೊಂಡಿಲ್ಲ ಸಿಸ್ಟರ್, ದೂರನೇ ಇಟ್ಕೊಂಡಿದ್ದೀನಿ. ಆದ್ರೆ ನನ್ನ ವಾಯ್ಸ್ ಕೇಳಿಸಲ್ವಲ್ಲ, ಅದಕ್ಕೆ ಹತ್ರ ಇಟ್ಕೊಂಡಿದ್ದೀನಿ. Hi Siddesh brother, hi hi Siddesh brother, welcome to my live. Like done, thank you Chinnu sister. ಒಂದು ಐಸ್ ಕ್ರೀಮ್ ತಿನ್ನಿ, ಜಾತ್ರೆ ಸ್ಪೆಷಲ್. ತಿಂದಾಯ್ತು, ಐಸ್ ಕ್ರೀಮ್ ತಿಂದಾಯ್ತು. ಕನೆಕ್ಟ್ ಟು ಕಾವ್ಯ ಕುಕಿಂಗ್ ಅಂತಿದ್ದಾರೆ ನಮ್ಮ Shalini. Super live, thank you Shalini. ನೋಡ್ದೆ ಮಿರರಲ್ಲಿ, ಮಿರರಲ್ಲಿ ನೋಡ್ತಿದ್ದೀರಾ? ನೋಡಿ ನೋಡಿ, ವಾಯ್ಸ್ ಕೇಳಿಸ್ತಿಲ್ವಲ್ಲ, ಅದಕ್ಕೆ ಹತ್ರ ಇಟ್ಕೊಂಡಿದ್ದೀನಿ.
Thank you, thank you. Gobi ಅಂತಿದ್ದಾರೆ. ಗೋಬಿ ತಿಂದಿಲ್ಲ, ಐಸ್ ಕ್ರೀಮ್ ಅಷ್ಟೇ ತಿಂದ್ವಿ ಇವತ್ತು. ಐಸ್ ಕ್ರೀಮ್ ಅಷ್ಟೇ ತಿಂದ್ವಿ. Super support, thank you, thank you. ನೋಡಿ, ನಾನು ಮಿರಲಾರು ಕಾಣ್ತಿದ್ದೀನಿ. Super support, thank you Rekha sister.
ಏ ಹಾಂ, ಪೆಟ್ರೋಲ್ ಚೀಲ ಕೊಡಿ.
ಹಾ, ತಗೊಳ್ಳಿ. ಬಾಟ್ಲಿ ಐತಾ ಇದ್ರಾಗ?
ಹಾಂ.
ತಗೋ. ಪವಿ ಸಿಸ್ಟರ್, ನೀವು ಅಮ್ಮನಿಗೆ ಉಡಿ ತುಂಬಿ ಬಂದ್ರಾ? ಹೌದೌದು, ಅಮ್ಮನಿಗೆ ಉಡಿ ತುಂಬ.
ಅಲ್ಲಿ ನೂರು ರೂಪಾಯಿ ಪೆಟ್ರೋಲ್ ಕೊಡ್ರಿ. ಊಟ ಇಲ್ರಿ ನಿಮ್ದಣ್ಣ? ಆರು ಗಂಟೆಗ ಚೇಂಜ್ ಕೊಡೋಣ.
ನೀವು ಒಂದು ಕಾರ್ ತಗೊಂತೀರಾ? ರೇಟ್ ಕೊಡೋಕೆ
ರೂಪಾ.
ಒಂದ್ ನಿಮಿಷ ರೀ. ರೆಂಟ್ ಕೊಡೋಕೆ ಆಯ್ತಾ? ಎರಡ್ ಸಾವಿರದ ಇಪ್ಪತ್ತಾರು ಜನವರಿಗೆ ಸ್ವಿಫ್ಟ್ ಡಿಸೈರ್. ಹೌದಾ H R brother? Thank you brother, thank you so much. Car ತಗೋತೀವ ನಾವು. Thank you, thank you so much. Hi T brother, ಹೇಗಿದ್ದೀರಾ? Welcome to my live. ಹೈಡಲ್ಲಿರೋರೆಲ್ಲ ಬನ್ನಿ, ಯಾರು ಹೋಗ್ಬೇಡಿ, ಬನ್ನಿ ಬನ್ನಿ ಪ್ಲೀಸ್. ನಡಿ ನಡಿ. Thank you Shalini, heart ಕೊಡ್ತೀಯಾ? ನಂಬರ್ ಕೂಡ ಹೇಳ್ತೀನಿ. ಕನ್ನಡ ಸೆವೆನ್ ಪಾಸಿಂಗ್ದು ನೋಡಿ. ಸೆವೆನ್ ಪಾಸಿಂಗ್ ರೀ ನಮ್ಮ ಆಟೋದ.
ಹಾಂ.
ಪಾಸಿಂಗ್ ಸೆವೆನ್ ನಮ್ಮ ಆಟೋದ.
ಅಂದ್ರ
ಆಟೋ ಪಾಸಿಂಗ್ ಸೆವೆನ್ ನಂಬರು.
ಸೆವೆನ್ ಅಂತ.
ಅಲ್ಲೇ ಮುಂದಿನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಾವು ಸ್ವಿಫ್ಟ್ ಕಾರ್ ತಗಂತೇವಂತೆ ನಮ್ಮ ಹೆಚ್ ಆರ್ ಬ್ರದರ್ ಹೇಳ್ತಾ ಇದ್ದಾರೆ.
ಹಾಂ. ಹಾಂ. ಹಾಂ, ಲೆಫ್ಟಾ?
ಹಾ,
ಸ್ವಿಫ್ಟ್ ತಗೊಂಡು ಟಾರ್ ತಗಂತ ಅಂತ.
ಟಾರ್ ಟಾರ್ ತಗಂತಾರಂತೆ ನಮ್ಮ ಯಜಮಾನ್ರ.
ಆ ಸ್ವಿಫ್ಟ್ ಎಲ್ಲ ಅದು ಸಣ್ಣದ ಓಲ್ಡ್ ಆತ.
ಎರಡ್ ಸಾವಿರದ ಇಪ್ಪತ್ತಾರಕ್ಕಂತೆ.
ಇಪ್ಪತ್ತಾರಕ್ಕ?
ಹಾ.
ಆ ಕ್ರಮ ಇನ್ನೂ ಐದು ವರ್ಷ ಆಗಲ್ಲ.
ಹ್ಮ್.
ದುಡ್ಡು ಬೇಡ, ಹದಿನೆಂಟು ಲಕ್ಷ ರೂಪಾಯಿ ಕಾರು.
ಹಾ ಹಾ.
ಎಲ್ರ ಕೊಳ್ಳಿ ಹೊಡ್ಯಕ್ ಹೋಗ್ಬೇಕು.
Happy Women's Day. Thank you T V brother, thank you so much. Thank you. K A seventy car number ಪಾಸಿಂಗ್ದು ನೋಡ್ರಿ.
ಹಾ.
ಕೆ ಎ ಸೆವೆಂಟಿ ಅಂತೆ ಕಾರ್ ನಂಬರ್, ಪಾಸಿಂಗ್ ನಂಬರ್ ಅಂತದ.
ಹಾ. ಹಾ. ಹಾ.
ಮುಂದಿನ ವರ್ಷ ತಗತೀವಂತೆ.
ಸೆಕೆಂಡ್ ಹ್ಯಾಂಡ?
ಹಾ, ಏನೋ ಗೊತ್ತಿಲ್ಲ. Second hand brother?
ಹೌದಾ? ಸೆಕೆಂಡ್ ಹ್ಯಾಂಡ್ ತಗೊಳೋದು ಸಾಕಾಗಿ ಸೆಕೆಂಡ್ ಹ್ಯಾಂಡ್.
ಸೆಕೆಂಡ್ ಹ್ಯಾಂಡ ಏನು ಹೊಸ ಕಾರ ಹೇಳಿ.
ಸೆಕೆಂಡ್ ಹ್ಯಾಂಡ್ ತಗೊಂಡ್
ಇಷ್ಟೇ ಸಲ ಎಷ್ಟೇ ಸಲ ನಿ- ಇದ್ರು ಆ, ಎಷ್ಟೇ ಸಲ ಇದ್ರು ಅಮ್ಮ ಬೇರೆಯವರ ಹೆಲ್ಪ್ ಸಿಗುತ್ತೆ. ಎಷ್ಟು ಸಲ ಇದ್ರು ಅಮ್ಮ ಬೇರೆಯವರ ಹೆಲ್ಪ್ ಸಿಗುತ್ತೆ. ಬೇರೆಯವ್ರ ಹೆಲ್ಪಿಂದ ಸಿಗುತ್ತಾ ನಮ್ಗೆ car? Okay okay, thank you, thank you. ಅತ್ತೆ ನೀವು ಪಾಪು, ನೀವು ನಾನು ಪಾಪಿ. ಯಾಕೆ ಪಿಪಿ, ಯಾಕೆ ಟಿವಿ ಬ್ರದರ್ ಹಂಗ ಯಾರು ಹೇಳಿದ್ರು ಪಿ ಪಿ ಪಾಪಿ ಅಂತ? ನೀವು ಒಳ್ಳೆಯವರು, ತುಂಬಾ ಒಳ್ಳೆಯವರು ನೀವು ಟಿವಿ ಬ್ರದರ್. ಸೆಕೆಂಡ್ ತಗೊಂತೀರಾ? ಸೆಕೆಂಡ್ ಹ್ಯಾಂಡ್ ಅಂತ್ರಿ.
ಸೆಕೆಂಡ್ ಹ್ಯಾಂಡ್ ತಗೊಳಷ್ಟು ಇಲ್ಲ. ಮನೋಜ ಎಲ್ಲಿ ಹೋದ?
ಸೆಕೆಂಡ್ ಹ್ಯಾಂಡ್ ಬೇಡ ಬ್ರದರ್, ಒಂದ್ ತಗೊಂಡು ಇವಾಗ ಆಲ್ರೆಡಿ ಕೊಟ್ಬಿಟ್ಟಿದೀವಿ ವಾಪಸ್. ಎಷ್ಟು ಸಲ ಇದ್ರು ಬೇರೆಯವರ ಹೆಲ್ಪ್ ತಗೋತೀರಾ ಅಂತ ಹೆಚ್ ಆರ್. ಹೌದಾ? ಎಷ್ಟು ಸಾಲ ಇದ್ರು ಬೇರೆಯವರ ಹೆಲ್ಪ್ ತಗೋತೀರಾ ಅಂತ ಹೇಳ್ತಿದಾರಂತ್ರಿ.
ಏನ?
ಎಷ್ಟು ಸಾಲ ಇದ್ರು ಬೇರೆಯವ್ರ ಹೆಲ್ಪ್ ಇಂದ ತಗೊಂತೀವಂತೆ.
ಹ್ಮ್. ಸಾಲ ಇದ್ರು.
ಹಾ,
ಹ್ಮ್ ಹ್ಮ್.
ಹಾಯ್ ಅಂತಿದ್ದಾರೆ Naveen brother. Hi Naveen brother, welcome to my live. H R brother S T V ಅಂತಿದ್ದಾರೆ ನಮ್ಮ H R brother. T V seventy gift done, return please ಅಂತ ಕಾವ್ಯ ಅಕ್ಕ ಹೇಳ್ತಿದ್ದಾರೆ. ಹೆಚ್ ಆರ್ ಅಣ್ಣ ಅಂತ ಕರೀತಿದ್ದಾರೆ T V brother. Inspiring Shalini super ಸಪೋರ್ಟಲ್ಲಿ ಇದ್ದಾರೆ.
ಮನೋಜಣ್ಣ, ಅಂಗಡಿ ಹತ್ರ ಇದ್ದೆ.
ನವೀನ್ ಬ್ರದರ್ ಸಪ್ ನಾನು ಸಪೋರ್ಟ್ ಮಾಡ್ತೀನಿ, ನೀವು ಮಾಡಿ ಅಂತಿದ್ದಾರೆ.
ಅಂಗಡಿ ಅಂಗಡಿ ಹತ್ರ ಅದೇನು, ಅಂಗಡಿ ಹತ್ರ ಅದೇನು ಈಗ ಬರ್ರಿ. ಹಾ ಹಾ.
ಎಷ್ಟೊಂದ್ ಜನ ಬಂದ್ರೆ ಲೈಕೇ ಕೊಡ್ಲಿಲ್ಲ. ಲೈಕ್ ಕೊಡ್ದಲೇ ಹೋದ್ರಲ್ವಾ ಎಲ್ಲರೂ. ಬಯಲು ಸೀಮೆ ಯಾವೂರು ಕಾರು ಅದು? ಬಯಲು ಸೀಮೆ ಕಾರ್ ಅಂತ್ರಿ ಅದ.
ಹ್ಮ್ ಇದು ಎಪ್ಪತ್ತಂದ್ರೆ ಅದು ಕಡೆ ಬರ್ತದೆ.
ಅನ್ಕೊಂಡು
ಬ್ಲೂ ಪಿನ್ ಬ್ಲೂ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ನವೀನ್ ಬ್ರದರ್.
ಕಾರ
ಹ್ಞೂ
ಇಷ್ಟೆಲ್ಲ
ಅತ್ತೆ ಆಲ್ರೆಡಿ ಕನೆಕ್ಟೆಡ್ ಅಂತಿದ್ದಾರೆ ಕಾವ್ಯ ಸಿಸ್ಟರ್ಗೆ ಟಿ ವಿ ಬ್ರದರು.
ಅಷ್ಟೇ.
ಹಾಂ, ಅವ್ರ ಅತ್ತೆ ಅಂತಾನೆ ಕರೆಯೋದು ಎಲ್ಲರನ್ನ. ನನ್ಗೂ ಅತ್ತೆ ಅಂತಾನೆ ಕರೀತಾರೆ, ಬಂದವ್ರಿಗೆಲ್ಲ ಅತ್ತೆ ಅಂತಾನೆ ಕರೀತಾರೆ ನಮ್ಮ ಟಿ ವಿ ಬ್ರದರ್. ಐಡಲ್ ಇರೋರು ಬನ್ನಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ, ಪ್ಲೀಸ್ ಲೈಕ್ ಕೊಡಿ. ನವೀನ್ ಬ್ರದರ್ ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ಅಂದ್ರೆ ಎಚ್ ಆರ್ ಬ್ರದರ್ ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ಅಂದ್ರೆ ಟಿ ವಿ ಬ್ರದರ್ ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ಅಂದ್ರೆ ಕಾವ್ಯ ಸಿಸ್ಟರ್ ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ಅಂದ್ರೆ ನವೀನ್ ಪ್ರೇಮ ಕೊಟ್ಟಿನಿ ರಿಟರ್ನ್ ಮಾಡಿ ಮಾತಾಡ್ಬೇಕಂತ.
ಮಾಡಿಲ್ಲ. ಜೋರು ಮಾತಾಡಕ್ ಮನೆಗೆ ಹೋಗಿ ಮಾತಾಡ್ತೀನಿ.
ಹಾಯ್ ನಮಿಸಕ್ಕ, ಹೇಗಿದ್ದೀರಾ? Welcome to my live. ಜೋರ್ ಮಾತಾಡಿ, ಜೋರ್ ಮಾತಾಡಕ್ಕೆ ಪಬ್ಲಿಕ್ ಅಲ್ಲಿ ಇದ್ದೀನಿ ಅಣ್ಣ. ಯಾರಿಗಾರ ನೋಡಿದ್ರೆ ಇವಳಿಗೇನು ಹುಚ್ಚು ಹಿಡ್ದಿದೆಯೇನೋ ಅಂತಾರೆ, ಸುಮ್ ಸುಮ್ನೆ ಕಿರ್ಚ್ತಾ ಇದ್ರೆ. ಹಾಯ್ ಟಿ ವಿ ಬ್ರೋ ಅಂತಿದ್ದಾರೆ ನಮ್ಮ ಶಾಲಿನಿ. ಓಕೆ ಅಳಿಯ ಧನ್ಯವಾದ ಅಂತಿದ್ದಾರೆ ಕಾವ್ಯ ಸಿಸ್ಟರ್. ಹಾಯ್ ಅಕ್ಕ, ಹಾಯ್ ನಿಧಿ, ಇನ್ಸ್ಪೈರಿಂಗ್ ಅತ್ತೆ ಹಾಯ್ ಅಂತಿದ್ದಾರೆ ಟಿ ವಿ ಬ್ರದರು. ಲೈಕ್ ಕೊಟ್ಟಿದ್ದೆ ಸೀಸ್. ಹೌದಾ, thank you Kavya seize. ಮಹಿಳೆಯರ ದಿನದ ಶುಭಾಶಯಗಳು. Thank you ನಮೀಸಕ್ಕ, ನಿಮಗೂ ಕೂಡ. ಹಾಯ್ ಹೆಚ್ ಆರ್ ಬ್ರೋ ಅಂತಿದ್ದಾಳೆ ನಿಧಿ. ಸೂಪರ್ ಸಪೋರ್ಟಲ್ಲಿ ನಮೀಸಕ್ಕ ಇದ್ದಾರೆ. ಕಾವ್ಯ ಅತ್ತೆ thank you ಅಂತಿದ್ದಾರೆ. ಸೂಪರ್ ಸಪೋರ್ಟಲ್ಲಿ ನಮೀಸಕ್ಕ ಇದ್ದಾರೆ. ನಮ್ಮ ಭರತ್ ಬ್ರದರ್ ಬಂದರು. Hi Bharath brother, welcome to my live. Kavya ನಾನು ಸಪೋರ್ಟ್ ಮಾಡ್ತೀನಿ, ನೀವು ಮಾಡಿ ಅಂತಿದ್ದಾರೆ ನಮ್ಮ ನವೀನ್ ಬ್ರದರು. ಸೂಪರ್ ಸಪೋರ್ಟಲ್ಲಿ ನಮೀಸಕ್ಕ ಇದ್ದಾರೆ. ಬಾಯ್ ಅಂತಿದ್ದಾರೆ. ಹಾಯ್ ಅಂದ್ ಬಾಯ್ ಅಂತಿದ್ದೀರಾ? ಓಕೆ ಓಕೆ, ಹೋಗಿ ಬನ್ನಿ. ಓಮ್ ಅಂತಿದ್ದಾರೆ. Thank you thank you. ನಾನು ಇವತ್ತು ಮಧ್ಯಾಹ್ನ ಲೈವ್ ಮಾಡಿಲ್ಲ, ಸಂಜೆ ಮಾಡ್ತೀನಿ, ಪ್ಲೀಸ್ ಬನ್ನಿ ಹೆಚ್ ಆರ್ ಬ್ರೋ ಅಂತಿದ್ದಾಳೆ ನಿಧಿ. ನೆನಪಿರ್ಲಿ, ಕಾರ್ ವೈಟ್ ಕಲರ್ದು, ಸವದತ್ತಿ ತಾಯಿ ಆಶೀರ್ವಾದ ಇದೆ ನಿಮಗೆ. Thank you thank you H R brother,
hmm.
super support, thank you. Inspiring ಅಕ್ಕ ಅನಿ ಟಿ ವಿ ಬ್ರೋ ಅಂತಿದ್ದಾರೆ.
ಗಾಡಿಗೆ ಮೇಂಟೈನ್ ಮಾಡಕ್ ಆಗವಲ್ದ ಕಾರ್.
ಹ್ಯಾಪಿ ವುಮನ್ಸ್ ಡೇ ಅಕ್ಕ ಅಂತಂದು ಮಹಿಮಾ ಅಕ್ಕ ಬಂದ್ರು. ಹಾಯ್ ಮಹಿಮಾ ಅಕ್ಕ, ಹೇಗಿದ್ದೀರಾ?
ಏ ಅಪ್ಪ ಕೆಲ್ಸಕ್ಕೆ ಹೋಗೈತಲ್ಲ.
Welcome to my live.
ಅಣ್ಣ, ಅಪ್ಪ ಕೆಲ್ಸಕ್ಕೆ ಹೋಯ್ತಾ? ತಿಂಗ್ಳಿ ಹೋಯ್ತಾ?
ಏನಕ್ಕರಿ ಜೋರ್ ಜೋರ್ ಮಾತಾಡ್ತೀರಾ, ನಿಲ್ದ ಮಾತಾಡೋ.
ನಮೀಸ್ ಸಂಬೀಸ್ ಗಿಫ್ಟ್ ಅನ್ ಪ್ಲೀಸ್ ರಿಟರ್ನ್ ಅಂತಿದ್ದಾರೆ ಕಾವ್ಯ ಸಿಸ್ಟರು. ಹಾಯ್ ಬ್ರದರ್ ಮಾತಾಡಿ ಅಂತಿದ್ದಾರೆ Didi. Hi H R brother ಅಂತಿದ್ದಾಳೆ ನಿಧಿ. ಪವಿ ಸಿಸ್ಟರ್ ನಿಮಗೆ ಕಾಲ್ ಮಾಡೋಕೆ ಹೇಳಿದ್ದೆ, ಒಂದು ವಿಷಯ ಹೇಳ್ತೀನಿ ಅಂದೆ. ಓಕೆ ಓಕೆ ಮಾಡೋಣ ಬ್ರದರ್, ಮಾಡೋಣ. Thanks ಕಾವ್ಯ, ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ ನಮೀಸ್ ಅಕ್ಕ. ಮಹಿಮಾ ಅಕ್ಕ, I am good with your blessings ಅಕ್ಕ, how are you? I am fine, ನೀವು ಹೇಗಿದ್ದೀರಾ ಮಹಿಮಾ ಸಿಸ್ಟರ್? ಮುಖ ತೋರಿಸಿ ಯಜಮಾನ್ರದ್ದು ರೀ, ಹೊಳ್ರಿ ಈ ಕಡೆ.
ಫೋನ್
ಫೋನ್ನೇ ತೋರ್ಸಕ್ ಬರಲ್ಲ, ಹೊಳ್ರಿ.
ಇರ್ತಿರಲ್ಲ.
ಹಂಗ್ ಬರಲ್ಲ ನಂದ್ರಾಗ.
ಈಗ ನೋಡಿ
ಎಲ್ಲದಾರ ನೋಡ್ರಿ, ಎಲ್ಲದಾರ ಕರೆಕ್ಟಾಗಿ ಹೊಳ್ರಿ ಈ ಕಡೆ. ಅವ್ರು ತೋರ್ಸಲ್ಲ, ನಾಚ್ಕಂತಾರೆ ಹೆಚ್ ಆರ್ ಬ್ರದರ್.
ಹಾಂ ಹಾಂ.
ಹಾ ಹೆಚ್ ಆರ್ ಬ್ರದರ್, ನಾನು ಕಾಲ್ ಮಾಡ್ತೀನಿ ಇವಾಗ, ಓಕೆನಾ ಅಂತಿದ್ದಾಳೆ. ಮಧ್ಯಾಹ್ನ ಎರಡು ಗಂಟೆಗೆ ನನ್ನ ಲೈವ್ಗೆ ಬನ್ನಿ ಅಂತ ನಸಕ್ಕ ಕರೀತಾ ಇದ್ದಾರೆ. ಸೂಪರ್ ಸಪೋರ್ಟಲ್ಲಿ ನಮ್ಮ ಸಕ್ಕ ಇದ್ದಾರೆ. ಹಾಯ್ ಹೆಚ್ ಆರ್ ಬ್ರೋ ಅಂತ ನಮ್ಮ ಶಾಲಿನಿ ಹೇಳ್ತಿದ್ದಾಳೆ. ವಿಕ್ಕಿ ಗಿಫ್ಟ್ ಡನ್, ರಿಟರ್ನ್ ಮಾಡಿ ಅಂತ ನಮ್ಮ ಕಾವ್ಯಕ್ಕ ಹೇಳ್ತಿದ್ದಾರೆ. Super support. Hi sister, like done, thank you Shobha ಅಕ್ಕ ಬಂದಿದ್ದಕ್ಕೆ. ನನಗೆ ತುಂಬ ಹೊತ್ತಿರಕ್ಕಾಗಲಿಲ್ಲ ಅಕ್ಕ, ನಾನು ಜಾತ್ರೆ ಬಂದಿದ್ದೀನಿ. ಕಾವ್ಯ ಓಕೆ, ನೀವು ಮಾಡಿ ಆಯ್ತಾ, ಕಮೆಂಟ್ ಮಾಡಿ ಅಂತಿದ್ದಾರೆ Naveen sister, Naveen brother super ಸಪೋರ್ಟಲ್ಲಿದ್ದಾರೆ.
ಗಾಡಿ.
ಸಿಟ್ಟು ಸಿಕ್ಕಾಪಟ್ಟೆ ತಾನು ಹೇಳ್ದೆ ದಾರಿ ಅಂತಾರೆ, ಗುಟ್ಕಾ ತಿಂತಾರೆ ಹೇಳಿ. ಸಿಟ್ಟು ಸಿಕ್ಕಾಪಟ್ಟೆ ತಾನು ಹೇಳ್ದೆ ದಾರಿ, ತಾನು ಹೇಳಿದ್ದೇ ದಾರಿ ಅಂತಾರೆ, ಗುಟ್ಕಾ ತಿಂತಾರೆ ಹೇಳಿ.
ಹ್ಞೂ, ಗುಟ್ಕಾ ತಿಂತಾರ. ಹಾಂ.
ಇಲ್ಲ ಇಲ್ಲ, ನನ್ನ ಹಸ್ಬೆಂಡ್ ಒಂದು ಅಡ್ಕಿನ ಹಾಕಲ್ಲ, ಗುಟ್ಕಾ ಗಿಟ್ಕ ಏನು ತಿನ್ನಲ್ಲ ಬ್ರದರ್ ಅವರು.
ಎಣ್ಣೆ ಹೊಡಿತಾರ.
ಕಾವ್ಯ ಅಕ್ಕ ಡನ್ ಅಂತಿದ್ದಾರೆ, ಕಾವ್ಯ ಅಕ್ಕ ಡನ್ ಅಂತಿದ್ದಾರೆ.
ಎಣ್ಣೆ ಹೊಡಿತಾರ ಗುಡ್ಡಕ್ಕೆ.
ಸೂಪರ್ ಸಪೋರ್ಟ್ ಅಲ್ಲಿ ಶಾಲಿನಿ ಇದ್ದಾಳೆ. ಓಕೆ ಓಕೆ ಅಂತಿದ್ದಾರೆ ಶೋಭಾ ಅಕ್ಕ. Thank you ಅಕ್ಕ, super support, super support, thank you thank you. ಒಂದು ಅಡಿಕೆ ಹಾಕೊಳ್ಳಲ್ಲ ಅವರು ಎಚ್ ಆರ್ ಬ್ರದರ್. ನಾವೇ ಬೈತೀವಿ, ಅಡ್ಕೆ ಹಾಕೊಂಡ್ರೆ ಏನಾಗುತ್ತೆ, ಅಡ್ಕೆ ಹಾಕೊಳ್ರಿ ಅಂದ್ರೆ ನನಗೆ ಆಗ ಬರಲ್ಲ, ತಲೆ ಸುಕ್ಕ ಹಿಡಿಯುತ್ತೆ ಅಂತಾರೆ. ಆ ಗುಟ್ಕ ಗಿಟ್ಕ ಎಲ್ಲ ಹಾಕಲ್ಲ ಬ್ರದರ್ ಅವರು, ರಾಂಗ್ ಇನ್ಫಾರ್ಮೇಶನ್ ಅದು. ಮುಖ ತೋರಿಸಿ ಹೇಳ್ತೀನಿ ನಾನು. ಯಪ್ಪ, ನನ್ನ ಗಂಡನ ಮುಖ ತೋರ್ಸಕ್ ನಾನು ಎಷ್ಟು ಹರಸಾಹಸ ಮಾಡ್ಬೇಕು ನೋಡಿ. ಇಲ್ಲೇ ಇದಾರ ನನ್ನ ಗಂಡ. ಕರೆಕ್ಟ್ ನೋಡ್ಕೊಂಡು ಹೇಳ್ಬೇಕು ಏನೇನು ಜಾತಕ ಐತೆ ಅಂತ. ನೋಡಿದ್ರ ಬ್ರದರ್?
ಅಣ್ಣ, ಏನ ಬೆಳಗಿಂದ ಹತ್ತು ಸಲ ಬಂದು ಹೋಗೇನಿ. ಬೆಳಗಿನ ಎಷ್ಟು ಗಂಟೆ ಮಟ್ಟ ಬಂದು ಹೋಗಿ ಅಂತ ಆಗಿದೆ. ನಮ್ಗೆ ಅರ್ಜೆಂಟ್ ಏನಾದ್ರು ಮಜ್ಜಿಗೆ ಬೇಕಾದ್ರೆ ಎಲ್ಲಿ ಹೋಗ್ಬೇಕಣ್ಣ?
Super support, thank you thank you.
ಓಡ್ ಬಂದೆ ನಾನು.
ಮುಖ ತೋರಿಸಿ ಹೇಳ್ತೀನಿ ನಾನು, ತೋರಿಸಿದೆ ನೋಡಿ. ಸಿಟ್ಟು ಬಂದ್ರೆ ನಿಜ, ಸಿಟ್ಟು ಬಂದಾಗ ಅಷ್ಟೇ, ಇಲ್ಲ ಉಳ್ಕೆ ಟೈಮ್ ನಾರ್ಮಲ್ ಇರ್ತಾರೆ. ಮುದ್ದು ಗಂಡ ಅದು.
ಅಣ್ಣ, ಅಲ್ಲೋಣ,
ಹೌದೌದು ನಿಜ ಬ್ರದರ್.
ಸುಮ್ ಶಾಪ್ ಓಪನ್ ಐತಲ್ಲ ಇವತ್ತು?
ಗುಟ್ಕಾ ತಿನ್ನಲ್ಲ, ಸಿಟ್ಟು ಬಂದಾಗ ಸ್ವಲ್ಪ ಜಗಳ ಮಾಡ್ತಾರೆ ಅಷ್ಟೇ.
ಬರ್ತಿದ್ದೆ ಮಧ್ಯಾಹ್ನ ಮೇಲೆ ಬರಾತಿದ್ರೆ, ಅದಕ್ಕೆ ಒಂದು ಫೋನ್ ಮೂರುವರೆ ಮೇಲೆ.
ಅಣ್ಣ, ಆಯ್ತಾ?
ಸ್ವಲ್ಪ ಸ್ವಲ್ಪ ಹೈಡಲ್ಲಿ ಇರೋರು ಬನ್ನಿ ಪ್ಲೀಸ್.
ಎಲ್ಲ ರೆಡಿ ಮಾಡ್ಕೊಂಡ್ರಲ್ಲ, ಅದು ಬಂದು ತಗೊಳೋ ಅಂತ ಹೇಳಿ.
ಮದುವೆ ಮುಂಚೆ ಸ್ವಲ್ಪ ಇತ್ತು, ಈಗ ಬಿಟ್ಟವ್ರೆ ಅಲ್ವಾ?
ಮೂರುವರೆ ಮೇಲೆ ಬರ್ತೀನಿ.
ಹೌದೌದು ನಿಜ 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 brother. Thank you thank you so much. ಹಂಗೆ ಕರೆಕ್ಟಾಗಿ ಹೇಳಿದ್ರಿ ನೋಡಿ.
ಯಾಕ?
ಗುಡ್, thank you ಶೋಭಕ್ಕ. ನಾನು ನಿಮ್ಮ ವಿಡಿಯೋ ನೋಡ್ತೀನಿ ಶೋಭಕ್ಕ, ನಿಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀನಿ. ಎಚ್ ಆರ್ ಕ್ರಿಯೇಟ್ ಓಕೆ ಮಾಡ್ತೀರಾ ಅಂತಿದ್ದಾರೆ ನಮ್ಮ ನವೀನ್ ಬ್ರದರು. ಸೂಪರ್ ಸಪೋರ್ಟ್ ಅಲ್ಲಿ ಶೋಭಕ್ಕ ಇದೆ. ಶೋಭಕ್ಕ ನಿಮ್ಮ ವಿಡಿಯೋ ನೋಡ್ತೀನಿ, ಸಾರಿ ನಿಮ್ ಲೈವ್ ಇರಕ್ಕಾಗ್ಲಿಲ್ಲ ನನ್ಗೆ. ಚಿನ್ನಿ ಚಿನ್ನಿ, ಮದ್ವೆಗಿಂತ ಮುಂಚೆ ಕೋಪ ಜಾಸ್ತಿ ಇತ್ತು, ಇವಾಗ ಕೋಪ ಫುಲ್ ಕಮ್ಮಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ H R brother. Raj brother ಬಂದ್ರು. ಹಾಯ್ ರಾಜ್ ಬ್ರದರ್, ಹೇಗಿದ್ದೀರಾ? Welcome to my live. ಹಾಗೆ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಆ್ಯಡ್ ಆಗುತ್ತೆ. ನನ್ನ ಲೈವಿಗೆ ಒಂದು ಗಂಟೆಗೆ ಮಧ್ಯಾಹ್ನ ಐದು ಗಂಟೆಗೆ ಮೂರು ಗಂಟೆವರೆಗೂ, ಏಳು ಗಂಟೆಯಿಂದ ಐದು ಗಂಟೆವರೆಗೂ, ಐದು ಗಂಟೆಯಿಂದ ಏಳು ಗಂಟೆವರೆಗೂ, ಒಂಬತ್ತು ಗಂಟೆಯಿಂದ. ಅಯ್ಯೋ ನಿಧಿ ಪುಟ್ಟ, ಅಷ್ಟು ಸಲ ಲೈವ್ ಮಾಡಿದ್ರೆ ಕಣ್ಣು ಹಾಳಾಗೋಗುತ್ತೆ ನಿಂದು. ಒಂದ್ ಸ್ವಲ್ಪ ಕಡಿಮೆ ಮಾಡು ಪುಟ್ಟ. Hi Ranju sister, hi Ranju sister, ಹೇಗಿದ್ದೀರಾ? Welcome to my live. Like ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಆ್ಯಡ್ ಆಗುತ್ತೆ. Raju brother, thank you Raju brother. Super support, like done ಅಕ್ಕ. Thank you Ranju sister, super support, thank you
ಎಲ್ಲ ಖಾಲಿ ಆಗ್ಬಿಟ್ವಾ. ಬೆಳಗಿನ ಜನ ಬರೋದು ಹೋಗೋದು. ನಾವು ಜನ ನೋಡಿದ್ರೆ ಬೆಳಗ್ಗೆ
thank you thank you thank you thank you thank you.
ಬರೋದಿತ್ತಲ್ಲ ಇಲ್ಲಿಗೆ, ಅದಕ್ಕಾಗಿ ಬಂದು ಎಲ್ಲ ಲಾಸ್.
Nidhi, watch hour ಮಾಡ್ಕೋಬೇಕು ಹೌದು, ಆದ್ರೆ ಅಷ್ಟು ಟೈಮ್ ಲೈವ್ ಮಾಡಿದ್ರೆ ಕಣ್ಣು ಏನಾಗುತ್ತೆ ಪುಟ? ಒಂದ್ ಸ್ವಲ್ಪ ನೋಡು, ನೋಡ್ಕೊಂಡ್ ಮಾಡು. ಆರ್ನು ಲಕ್ಷ್ಯ ಕೊಡ್ಬೇಕಲ್ವಾ ನೀವು? ವಾಚ್ ಅವರ್ ಹೆಂಗಾದ್ರೂ, ಆದ್ರೆ ಆರೋಗ್ಯ ಹಾಳಾದ್ರೆ ಮತ್ತೆ ಆರೋಗ್ಯ ತರಕ್ಕಾಗಲ್ಲ.
ಎಷ್ಟು ಬರ್ರಿ ಅವಾಗ.
ಎಚ್ ಆರ್ ಕ್ರಿಯೇಟ್ ಆಯ್ತು, ನೀವು ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ ಅಂತಿದ್ದಾರೆ ನಮ್ಮ ನವೀನ್ ಬ್ರದರು. ಸೂಪರ್ ಸಪೋರ್ಟ್ ಶೋಭಾ ಅಕ್ಕ, thank you. Ranju ಅಕ್ಕ ಸೂಪರ್ ಸಪೋರ್ಟ್, thank you. ಶೋಭಕ್ಕ thank you, thank you so much. ಯಾಕೋ ಕಣ್ಣೆಲ್ಲ ಉರಿತಾ ಇದೆ ಇವತ್ತು, ಯಾಕೆ ಅಂತ ಗೊತ್ತಿಲ್ಲ. ಬಿಸಿಲಲ್ಲಿ ಬಂದಿರೋದಕ್ಕೂ ಏನೋ ಕಣ್ಣು ಉರಿತಾ ಇದೆ.
ಒಬ್ರಿಗೆ ಕೊಡ ಮುಂದ ಇನ್ನೊಬ್ರಿಗೆ
Thank you thank you. Like ಕೊಟ್ಟಿಲ್ಲ ಯಾರ್ಯಾರು ಲೈಕ್ ಕೊಡಿ ಪ್ಲೀಸ್.
ಈಗ ಈಗ ನಮ್ಗೆ ಅಲ್ಲಿ ಹೋಗಿ ಬೈ.
ನೋಡಿ, ಕಣ್ಣೆಲ್ಲ ಹೆಂಗಾಗಿದೆ,
ಹ್ಮ್ ನಾ ನೋಡಲ್ಲಪ್ಪ.
ಹಾ.
ಕೆಂಪಗಾಗ್ಬಿಟ್ಟಿದೆ, ಕಣ್ಣೆಲ್ಲ ಉರಿತಾ ಇದೆ.
ಅಲ್ಲಿ ಹೋಗಿ ಬೈತಾರೆ ಕಡೆಗೆ ನಮ್ಗೆ.
ಜಾಸ್ತಿ ಅಂಗಡಿ ನೋಡಿದ್ವಿ ಇವತ್ತು ನಾನು.
Thank you Ranju sister, thank you Shobha sister.
ನಾವ್ ಒಬ್ನ ಆಗಿದ್ರು ನಮ್ಗೂ ಲಕ್ಷ ಇರ್ತಿತ್ತು.
ಇಲ್ಲಿ ಚೀಲ ಕೊಟ್ಬಿಟ್ರ ಸೀದಾ ನಾವು ಅಲ್ಲಿ ಮಾರಬೇಕಾರ ನೋಡೋದು.
ನೀವು
ಬರ್ತೀನಿ ಅಣ್ಣ.
ಬೀಳಲ್ಲ ಇಲ್ಲಿಟ್ರ
ನೀ ಇರ್ತಿಲ್ಲ ಎಲ್ರು ಹೋಗಿ.
ದಡ್ಕಿ ಹಿಂಗ್ ಕೆಳಗೆ ಇಳಿದ್ರದ ಹಿಂದಿಡ್ರಿ.
ವಾ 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 ವಾ.
ನಾ ಇರ್ತೀಯಲ್ಲ ಅಂದ್ರೆ ನಾನೇ ಹುಡ್ಕೊಂಡ ಕುಂತಿಲ್ಲ ಅದನ್ನ.
ಹ್ಮ್ ನೋಡೋಣ.
I is back. Thank you Bharat brother, thank you so much. Super super, thank you Shalini. ಇವತ್ತು ನಾನು ಐದು ಗಂಟೆಗೆ ಲೈವ್ ಮಾಡ್ತೀನಿ, ಎಲ್ಲರೂ ಬನ್ನಿ, ನನ್ನ ಲೈವಿಗೆ ಬನ್ನಿ. ಗಂಟೆಗೆ ಮಧ್ಯಾಹ್ನ. ನಿಧಿ, ನಾ ಹೇಳಿದ್ ಕೇಳಿಸ್ತಾ ನಿನ್ಗೆ?
ಹಾಕ್ಕೋಬೇಕಲ್ಲಪ್ಪ.
ಕೊರ್ಗ ಸಿಸ್ಟರ್ ಬಂದ್ರು. ಹಾಯ್ ಕೊರ್ಗ ಸಿಸ್ಟರ್, ಹೇಗಿದ್ದೀರಾ? Welcome to my live.
ನೂರ ಹತ್ತು ರೂಪಾಯಿ. ರೂಪಾ,
ಹ್ಮ್
ರೊಕ್ಕ ನೂರ ಹತ್ತು ರೂಪಾಯಿ.
ನವೀನ್ ಪ್ರೇಮ ಅವರೇ, ಜಾಸ್ತಿ ಆಲೂಗಡ್ಡೆ ತಿನ್ಬೇಡಿ ಆಯ್ತಾ, ನಿಮ್ಮ ಪ್ರಕೃತಿ ಸರಿ ಇಲ್ಲ. ಹಾಯ್ ಇನ್ಸ್ಪೈರಿಂಗ್ ವರ್ಡ್ ಅಂತ ನಮ್ಮ ರಂಜು ಸಿಸ್ಟರು. ಕೊರ್ಗ ಸಿಸ್ಟರು, ನಿಮಗೆ ಸಪೋರ್ಟ್ ಮಾಡಿದ್ದು ಇಲ್ಲ, ಬಟ್ ನಿಮ್ಮ ನಿನಗೆ ಸಪೋರ್ಟ್ ಮಾಡಿಲ್ಲ ಇನ್ನು.
ಅಕ್ಕ ಫೋನ್ ಮಾಡಿದ್ದಿಲ್ಲಲ್ಲ ಬಟ್ಟೆ ಅಂಗಡಿಗೆ?
ಹೌದಾ ಕೊರ್ಗ ಸಿಸ್ಟರ್? ಓಕೆ. ಆಕ್ಸಿಡೆಂಟ್ಸ್ ಪ್ರಾಬ್ಲಮ್ ಆಗುತ್ತೆ ನಿಮಗೆ ನೆಕ್ಸ್ಟ್, ಅಸಿಡಿಟಿ ಪ್ರಾಬ್ಲಮ್ ಆಗುತ್ತೆ ನಿಮಗೆ ನೆಕ್ಸ್ಟ್ ಅಂತಿದ್ದಾರೆ. Super support mute, thank you ಅಕ್ಕ. ಶೋಭಕ್ಕ thank you. Sound ಅಂತಿದ್ದಾರೆ, ಸೌಂಡ್ ಇದೆ. ಎಚ್ ಆರ್ ಬ್ರೋ ಮಾತಾಡಿ ಅಂತಿದ್ದಾಳೆ, ಪ್ಲೀಸ್ ಅಂತಿದ್ದಾಳೆ, ಗುಡ್ ಅಂತಿದ್ದಾರೆ ನಮ್ಮ ಶೋಭಾ ಅಕ್ಕ. ಸೂಪರ್ ಸಪೋರ್ಟ್ ಅಲ್ಲಿ ನಮ್ಮ ಇನ್ಸ್ಪೈರಿಂಗ್ ಅಂದ್ರೆ ಶಾಲಿನಿ ಇದ್ದಾಳೆ. ಸಾರಿ ಫ್ರೆಂಡ್ಸ್, ನಾನು ಸಾಯಂಕಾಲ ಐದು ಗಂಟೆಗೆ ಬರ್ತೀನಿ, ಯಾಕೋ ಕಣ್ಣು ತುಂಬಾ ಉರಿತಾ ಇದೆ. ಬಾಯ್ ಬಾಯ್ ಬಾಯ್. ಸಾಯಂಕಾಲ ಐದು ಗಂಟೆಗೆ ಬನ್ನಿ ಎಲ್ಲರೂ. ನಾನು ಯಾಕೆ ಲೈವ್ ಎಂಡ್ ಮಾಡ್ತೀನಿ, ಕಣ್ಣು ತುಂಬಾ ಉರಿತದೆ ಯಾಕೆ.